ರಿಹ್ಯಾಬ್ ಸೆಂಟರ್ನಲ್ಲಿ ಮತ್ತೋರ್ವ ವ್ಯಕ್ತಿ ಸಾವನ್ನಪ್ಪಿದ್ದಾರೆ. ನೆಲಮಂಗಲ ರಿಹ್ಯಾಬ್ ಸೆಂಟರ್ನಲ್ಲಿ ವ್ಯಕ್ತಿ ಸಾವನ್ನಪ್ಪಿರೋದು ಕೈಕಾಲು ಕಟ್ಟಿ ಚಿತ್ರಹಿಂಸೆ ನೀಡಿ ಕೊಲೆ ಆರೋಪ ಕೇಳಿಬಂದಿದೆ. ಕೇರಳ ಮೂಲದ ಮನೀಶ್ ಕೆಜೆ ಅಂತ 42 ವರ್ಷದ ವ್ಯಕ್ತಿ ಮೃತಪಟ್ಟಿರೋದು ರಿಹ್ಯಾಬ್ನಲ್ಲಿ. ಆತನ ಕೈಕಾಲು ಕಟ್ಟಲಾಗಿದೆ, ಚಿತ್ರಹಿಂಸೆ ಕೊಟ್ಟಿದ್ದಾರೆ, ತದನಂತರ ಕೊಲೆ ಮಾಡಿದ್ದಾರೆ ಅನ್ನೋ ಆರೋಪ ಕೇಳಿಬಂದಿದೆ. ಮನೀಶ್ಗೆ ಚಿತ್ರಹಿಂಸೆ ನೀಡಿದಂತ ಸಿಸಿಟಿವಿಯ ದೃಶ್ಯ ಕೂಡ ಲಭ್ಯವಾಗಿದೆ. ಆತನಿಗೆ ಚಿತ್ರಹಿಂಸೆ ಕೊಡ್ತಾ ಇದ್ದಂತ ದೃಶ್ಯ ಸಿಸಿಟಿವಿಯಲ್ಲಿ ಸರಿಯಾಗಿದೆ. ಹೀಗಾಗಿ ಚಿತ್ರಹಿಂಸೆ ಕೊಟ್ಟೇ ಅವರನ್ನ ಕೊಲೆ ಮಾಡಲಾಗಿದೆ ಅನ್ನುವಂಥ ಆರೋಪ ಇದೆ. ಮನೀಶ್ ಕೆಜೆ ಮೃತಪಟ್ಟಿರುವಂತ ವ್ಯಕ್ತಿ. ಅಮೋಸ್ ರಿಹ್ಯಾಬ್ ಸೆಂಟರ್ಗೆ ಮನೀಶ್ ಅವರನ್ನ ಸೇರಿಸಲಾಗಿತ್ತು. 4 ದಿನದ ಹಿಂದೆ ರಿಹ್ಯಾಬ್ ಸೆಂಟರ್ಗೆ ಸೇರಿಸಿದ್ದಂತ ಕುಟುಂಬ ನೋಡಿ, ಅಷ್ಟರಲ್ಲೇ ಕೊಲೆ ಆಗ್ಬಿಟ್ಟಿದೆ. ಚಿತ್ರಹಿಂಸೆ ಕೊಟ್ಟು ಹತ್ಯೆ ಮಾಡಿದ್ದಾರೆ ಅನ್ನುವಂಥ ಆರೋಪ ಇರೋದು. ಮಾದನಾಯಕನಹಳ್ಳಿ ಬಳಿಯ ಅಮೋಸ್ rehab center ಅಲ್ಲಿ ಸೇರ್ಪಡೆ ಆಗಿದ್ರು ಇವರು 4 ದಿನದ ಹಿಂದೆ ಅಷ್ಟೇ. ಒಂದು ವಾರದ ಹಿಂದೆ ರಿಹ್ಯಾಬ್ನಲ್ಲಿ ಸಾವನ್ನಪ್ಪಿದ ವ್ಯಕ್ತಿ. ಘಟನೆ ಸಂಬಂಧ ಪ್ರಕರಣ ಸಿಐಡಿಗೆ ವರ್ಗಾವಣೆ ಆಗಿತ್ತು. ಸದ್ಯ ರಿಹ್ಯಾಬ್ ಸೆಂಟರ್ನಲ್ಲಿ ನಿನ್ನೆ ಮತ್ತೊಂದು ಸಾವಾಗಿದೆ. ಅನುಮಾನಾಸ್ಪದವಾಗಿ ಸಾವನ್ನಪ್ಪಿರುವ ಮನೀಶ್ ಕೆಜೆ ಮರಣೋತ್ತರ ಪರೀಕ್ಷೆಗೆ ನೆಲಮಂಗಲ ಶವಾಗಾರಕ್ಕೆ ರವಾನೆ ಮಾಡಲಾಗಿದೆ. ಘಟನೆ ಸಂಬಂಧ ಮಾದನಾಯಕನಹಳ್ಳಿ ಪೊಲೀಸ್ ಠಾಣೆಯಲ್ಲಿ ದೂರು ಕೂಡ ದಾಖಲಾಗಿದೆ. ಮರಣೋತ್ತರ ಪರೀಕ್ಷೆಯ ವರದಿಗಾಗಿ ಈಗ ಪೊಲೀಸರು ಕಾಯ್ತಾ ಇದ್ದಾರೆ. ಕೊಲೆನೇ ಆದ್ರೆ ಹೇಗೆ ಕೊಲೆ ಮಾಡಿದ್ರು ಏನು ಅಂತ ಸಿಸಿಟಿವಿ ದೃಶ್ಯದಲ್ಲಿ ಏನಿದೆ ಅನ್ನೋದನ್ನು ಕೂಡ ನೋಡಬೇಕಾಗುತ್ತೆ. ಸದ್ಯ ಪೊಲೀಸರ ಕೈಯಲ್ಲಿದೆ. ಜೊತೆಗೆ ಮರಣೋತ್ತರ ಪರೀಕ್ಷೆಯ ನಂತರ ಗೊತ್ತಾಗುತ್ತೆ ಅವರು ಮೃತಪಟ್ಟಿರೋದು ಹೇಗೆ, ಸಾವಿಗೆ ಏನ್ ಕಾರಣ ಅಂತ. ಅದಕ್ಕಾಗಿಯೇ ಈಗ ಮರಣೋತ್ತರ ಪರೀಕ್ಷೆಯ ವರದಿಗೋಸ್ಕರ ಪೊಲೀಸರು ಕಾಯ್ತಿದ್ದಾರೆ. ರಿಹ್ಯಾಬ್ ಸೆಂಟರ್ನಲ್ಲಿ ಈಗ ಮತ್ತೋರ್ವ ವ್ಯಕ್ತಿಯ ಸಾವಾಗಿದೆ. ವಾರದ ಹಿಂದೆ ಅಷ್ಟೇ ಒಬ್ರು ಸಾವನ್ನಪ್ಪಿದ್ರು, ಈಗ ಮತ್ತೊಬ್ಬರು ನಿಧನರಾಗಿದ್ದಾರೆ. ಕೊಲೆ ಆರೋಪ ಇದೆ. ಒಂದು ಸಿಸಿಟಿವಿ ದೃಶ್ಯವನ್ನ ನೀವು ಗಮನಿಸ್ತಾ ಇದ್ದೀರಿ. ಅಂದ್ರೆ ಈ ವ್ಯಕ್ತಿ ಏನೀಗ ಮೃತಪಟ್ಟಿದ್ದಾರೆ, ಅವ್ರಿಗೆ ಚಿತ್ರಹಿಂಸೆ ಕೊಡ್ತಾ ಇದ್ರು ಅಂತ ಹೇಳಲಾಗ್ತಾ ಇದ್ದಂತ ಸಿಸಿಟಿವಿಯ ದೃಶ್ಯ ಇದು. ಕೈಕಾಲು ಕಟ್ಟಾಕಿದ್ರು, ಹಿಂಸೆ ಕೊಟ್ಟಿದ್ರು, ಕೊಲೆ ಮಾಡಿದ್ರು ಅನ್ನೋ ಆರೋಪ ಇದೆ. ಮತ್ತಷ್ಟು ಡೀಟೇಲ್ಸ್ ಕೊಡ್ತಾರೆ ಪ್ರತಿನಿಧಿ ಸಂತೋಷ್ ಪಟೇಲ್. ಸಂತೋಷ್, ಒಂದು ವಾರದ ಹಿಂದಷ್ಟೇ ರಿಹ್ಯಾಬ್ ಸೆಂಟರ್ನಲ್ಲಿ ಓರ್ವ ವ್ಯಕ್ತಿ ಸಾವನ್ನಪ್ಪಿದ್ರು, ಈಗ ಮತ್ತೋರ್ವ ವ್ಯಕ್ತಿ ಸಾವಿಗೀಡಾಗಿದ್ದಾರೆ. ಇದೆಲ್ಲದಕ್ಕೂ ಕೂಡ ಅಲ್ಲಿ ಚಿತ್ರಹಿಂಸೆ ಕೊಡ್ತಾ ಇರೋದು, ಜೊತೆಗೆ ಹಲ್ಲೆ ಮಾಡ್ತಿರೋದು, ಅವರೇ ಹತ್ಯೆ ಮಾಡ್ತಿರೋದು ಅನ್ನುವಂಥ ಒಂದಷ್ಟು ಆರೋಪಗಳು ಕೇಳಿ ಬರ್ತಾ ಇವೆ. ಪೊಲೀಸರು ಕಂಪ್ಲೇಂಟ್ ದಾಖಲು ಮಾಡ್ಕೊಂಡಿದ್ದಾರಾ? ಏನೆಲ್ಲ ಉಲ್ಲೇಖ ಆಗಿದೆ? ಏನ್ ಸಾಕ್ಷ್ಯಗಳು ಸಿಕ್ಕಿದೆ ಸದ್ಯಕ್ಕೆ?
ಸೌಖ್ಯ, ರಿಯಾಬ್ ಸೆಂಟರ್ಗಳಲ್ಲಿ ಇಂಥ ಇನ್ಸಿಡೆಂಟ್ಗಳು ಇದೇ ಮೊದಲಲ್ಲ, ಹಿಂದೆ ಕೂಡ ಸಾಕಷ್ಟು ಪ್ರಕರಣಗಳು ಬೆಳಕಿಗೆ ಬಂದಿವೆ. ಆದರೆ ಸ್ಥಳೀಯ ಪೊಲೀಸರು ಮಾತ್ರ ಇದ್ರ ಬಗ್ಗೆ ಯಾವುದೇ ರೀತಿಯಾದ ಸೂಕ್ತ ಕ್ರಮಗಳನ್ನು ಕೈಗೊಳ್ಳೋದಿಲ್ಲ. ಮಾದನಾಯಕನಹಳ್ಳಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಹಿಂದೆ ಕೂಡ ಒಬ್ಬ ಏನೋ ಯುವಕ ಒಬ್ಬ ಸಿಂಗಮಲೆ ಅಂತೇಳಿ ಮೃತಪಟ್ಟಿದ್ದ. ಆತನಿಗೆ ಪೊಲೀಸರು ಕರ್ಕೊಂಡೋಗಿ ಹಲ್ಲೆಯನ್ನು ಮಾಡಿದರು. ಸೊ ಅದಾದ ಬಳಿಕ ಅವರೇ ಆತನನ್ನು ಒಂದು ರಿಯಾಬ್ ಸೆಂಟರ್ಗೆ ಕರ್ಕೊಂಡೋಗಿ ಸೇರಿಸಿದ್ರು ಅಂತ ಹೇಳಿದ್ರು. ಅದಾದ ಬಳಿಕ ಆತ ಮೃತಪಟ್ಟಿದ್ದ 10 ದಿನಗಳ ಬಳಿಕ ಅಂತ ಅದನ್ನು ಕೂಡ ಮೃತದೇಹವನ್ನು ತೆಗೆದುಕೊಂಡೋಗಿ ಆಸ್ಪತ್ರೆಯಲ್ಲಿ ಬಿಟ್ಟರು. ರಿಯಾಬ್ ಸೆಂಟರ್ ಅವರು ಅಲ್ಲಿಂದ ಓಡೋಗಿದ್ರು. ಆದರೆ ಈ ಬಗ್ಗೆ ಏನು ರಿಯಾಬ್ ಸೆಂಟರ್ ಮೇಲಾಗಲಿ ಯಾವುದೇ ಸೂಕ್ತ ಕ್ರಮವನ್ನು ಕೈಗೊಂಡಿಲ್ಲ. ಪೊಲೀಸರ ಮೇಲೆ ದೂರನ್ನು ದಾಖಲು ಮಾಡಿದ್ರು. ಅದ್ರಿಗೆ ರಿಯಾಬ್ ಸೆಂಟರ್ನ ಅಲ್ಲಿಗೆ ಕೈ ಬಿಡುವಂಥ ಕೆಲಸವನ್ನು ಮಾದನಾಯಕನಹಳ್ಳಿಯ ಅಧಿಕಾರಿಗಳು ಮಾಡಿರುವಂಥದ್ದು. ಸೊ ಇದು ಎರಡನೇ ಕೇಸ್ ಮತ್ತೊಂದಾಗಿರುವಂಥದ್ದು. ಈತನನ್ನು ಕೈಕಾಲು ಕಟ್ಟಿ ಕೂಡಾಕಿ ಹೊಡೆದಿರುವಂತಹ ಪ್ರಕರಣ ಬೆಳಕಿಗೆ ಬಂದಿದೆ. ಹೀಗಾಗಿ ಆತ ಅಲ್ಲಿ ಮೃತಪಟ್ಟಿದ್ದಂಥ ಆರೋಪಗಳು ಕೇಳಿಬರುವಂಥದ್ದು. ಕೇರಳ ಮೂಲದ ಯುವಕ ಈತನನ್ನು ಅಲ್ಲಿಗೆ 4-5 ದಿನಗಳ ಹಿಂದೆ ಅಷ್ಟೇ ರಿಯಾಬ್ ಸೆಂಟರ್ಗೆ ಸೇರಿಸಲಾಗಿತ್ತು. ರಿಹ್ಯಾಬ್ನಲ್ಲಿ ಇಲ್ಲಿರುವಂಥವ್ರು ಈ ಎಣ್ಣೆ ಕುಡಿತದ ಚಟ ಇರುವಂಥವ್ರು, ಗಾಂಜಾ ಚಟ ಇರುವಂಥವ್ರು ಯಾರು ಇರ್ತಾರೆ, ಸೊ ಇಂಥವ್ರನ್ನ ಕರ್ಕೊಂಬಂದು ಅಲ್ಲಿಗೆ ಸೇರಿಸ್ತಾರೆ. ಅಲ್ಲಿಗೆ ಸೇರಿಸಿ ಸೊ ಈ ಚಟಗಳನ್ನು ಬಿಡಿಸ್ಲಿಕ್ಕೆ ಅಂತ ಬಿಡುವಂಥದ್ದು. ಆದರೆ ರಿಯಾಬ್ ಸೆಂಟರ್ ಒಳಗೆ ಹೋದ ನಂತರ ಅಲ್ಲಿ ಬೇರೆದೇ ಲೋಕ ಇರುತ್ತೆ. ಕರ್ಕೊಂಡು ಹೋಗುವಂಥದ್ದು, ಇವರಿಗೆ ಮನಸ್ಸು ಇಚ್ಛೆ ಹಲ್ಲೆಯನ್ನು ಮಾಡುವಂಥದ್ದು, ಹೊಡೆಯುವಂಥದ್ದು, ಸರಿಯಾದ ರೀತಿ ಊಟ ಕೊಡದೇ ಇರುವಂಥದ್ದು. ಸೊ ಇವೆಲ್ಲದರಿಂದ ಎಫೆಕ್ಟ್ ಆಗಿ ಅವರು ಕೆಲವರು ಆತ್ಮಹತ್ಯೆಯನ್ನು ಮಾಡ್ಕೊಳ್ತಾರೆ. ಅಲ್ಲಿ ಕೆಲವರು ಇವರ ಹೊಡೆತವನ್ನು ತಡೆನಾರದೆ ಅಲ್ಲೇ ಸತ್ತೋಗುವಂಥದ್ದು, ಇಂಥ ಇನ್ಸಿಡೆಂಟ್ಗಳಾಗುತ್ತೆ. ಇಲ್ಲೂ ಕೂಡ ಅದೇ ರೀತಿಯಾಗಿದೆ ಅಂತ ಆರೋಪಗಳನ್ನು ಮಾಡ್ತಾ ಇರುವಂಥದ್ದು. ಹಾಗಾಗಿ ಪೊಲೀಸ್ ಅಧಿಕಾರಿಗಳು ಈ ಬಗ್ಗೆ ಸೂಕ್ತವಾದ ಕ್ರಮವನ್ನು ಕೈಗೊಳ್ಳಬೇಕಾಗುತ್ತೆ. ಅದ್ರ ಜೊತೆಗೆ ಹಿರಿಯ ಅಧಿಕಾರಿಗಳು, ಸ್ಥಳೀಯ ಪೊಲೀಸ್ ಠಾಣೆಯ ಅಧಿಕಾರಿಗಳೇನಿರ್ತಾರೆ ಅಂಥವ್ರು ಅವರ ಜೊತೆ ಶಾಮೀಲಾಗಿರುವಂಥ ಶಂಕೆ ಇರುವಂಥದ್ದು. ಯಾಕೆಂದರೆ ನೂರಾರು ಜನ ಹಿಂಗೆ ರಿಹಾಬ್ಗೆ ಬಂದಂಥವ್ರು ಸಾಯ್ತಾರೆ. ಅದಾದ ಬಳಿಕ ಅಲ್ಲಿ ಯಾರೋ ಒಬ್ಬರು ಡಾಕ್ಟರ್ನ ಫಿಕ್ಸ್ ಮಾಡ್ಕೊಳ್ತಾರೆ, ಮರಣೋತ್ತರ ಪರೀಕ್ಷೆಗೆ ಬೇಕಾಗಿರುವಂಥ ಫಾರ್ಮಾಲಿಟೀಸ್ ಮಾಡುವಂಥದ್ದು, ಅದನ್ನು ಅಲ್ಲಿಂದ ಕಳಿಸ್ಕೊಡುವಂಥ ಕೆಲಸಗಳಾಗುತ್ತೆ. ಹೀಗಾಗಿ ಈ ಅಲ್ಲಿ ಹೋಗಿ ಸಾಯುವಂಥವ್ರು, ಮೃತಪಟ್ಟವರು ಬರುವಂಥವ್ರಿಗೆ ಯಾವುದೇ ರೀತಿಯ ಏನು ಲೆಕ್ಕಪತ್ರಗಳಾಗಲಿ ಮತ್ತೊಂದು ಯಾವುದೇ ರೀತಿಯ ಅಂಕಿಅಂಶಗಳು ಇರೋದಿಲ್ಲ. ಹೀಗಾಗಿ ಪೊಲೀಸರು ಕೂಡ ಸ್ಥಳೀಯ ಪೊಲೀಸ್ ಠಾಣೆಯನ್ನು ಕೂಡ ಇದಕ್ಕೆ ನೇರ ಹೊಣೆಗಳನ್ನು ಮಾಡಬೇಕಾಗತ್ತೆ. ಯಾರು ಇಂತಹ ಪ್ರಕರಣದಲ್ಲಿ ಭಾಗಿಯಾಗಿರ್ತಾರೋ ಅಂಥವ್ರ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳದೆ ಅಂತಹ ರಿಹಾಬ್ ಸೆಂಟರ್ಗಳ ಜೊತೆ ಇವರು ಕೈ ಜೋಡಿಸೋದ್ರಿಂದ ಇಂಥ ಇನ್ಸಿಡೆಂಟ್ಗಳು ಬ್ಯಾಕ್ ಟು ಬ್ಯಾಕ್ ಆಗ್ತಾ ಇರ್ತವೆ. ಹೀಗಾಗಿ ಅಂತಹ ರಿಹಾಬ್ ಸೆಂಟರ್ ನಡೆಸುವಂಥ ಅಪರಾಧಿಗಳೇನಿರ್ತಾರೆ, ಆರೋಪಿಗಳು, ಅಂಥವ್ರ ವಿರುದ್ಧ ಸೂಕ್ತ ಕ್ರಮವನ್ನು ಕೈಗೊಳ್ಳಬೇಕಾಗುತ್ತೆ. ಮತ್ತು ಅದಕ್ಕೊಂದು ಸ್ಟ್ಯಾಂಡರ್ಡ್ SOPಯನ್ನು ಮಾಡಬೇಕಾಗತ್ತೆ. ಇಲ್ಲಿ ಹೊರಗಡೆ ಹೇಳುವಂಥದ್ದು ಒಂದು, ಒಳಗಡೆ ಹೋದ ನಂತರ ಆತರಿಗೆ ಕೊಡುವಂಥ ಕಿರುಕುಳಗಳೇ ಬೇರೆ ಇರ್ತವೆ. ಯಾಕೆಂದರೆ ಹಿಂದೆ ರಿಹಾಬ್ಗೆ ಹೋಗಿ ಬಂದಂಥ ಸಾಕಷ್ಟು ಜನರನ್ನ ನಾವು ಕೂಡ ಸಂಪರ್ಕ ಮಾಡಿ ಮಾತನಾಡೋಂಥ ಸಂದರ್ಭದಲ್ಲಿ ಅಲ್ಲಿ ಅವ್ರು ಕೊಡುವಂಥ ಕಿರುಕುಳ ಏನಿರುತ್ತೆ ಆ ಕಿರುಕುಳವನ್ನು ತಡೆಯೋಕ್ಕಾಗಲ್ಲ ಅಂತೇಳಿ ಅವರು ಕೂಡ ಆರೋಪಗಳನ್ನು ಮಾಡಿರ್ತಾರೆ. ಸೊ ಹೀಗಾಗಿ ಪೊಲೀಸರು ಈ ಬಗ್ಗೆ ಸೂಕ್ತ ಕ್ರಮವನ್ನು ಕೈಗೊಳ್ಳಬೇಕಾಗುತ್ತೆ. ಇದು ಒಂದೇ ವಾರದ ವಿತಿನ್ 3-4 ಡೇಸ್ನಲ್ಲಿ ಏನೋ ಎರಡನೇ ಪ್ರಕರಣ ಬೆಳಕಿಗೆ ಬರ್ತಾ ಇರುವಂಥದ್ದು. ಹೀಗಾಗಿ ಹಿಂದೆ ಹ್ಯೂಮನ್ ರೈಟ್ಸ್ ಕೂಡ ಹಿಂದೆ ಒಂದ್ಸಲ ರಿಯಾಬ್ಗಳಿಗೆ ಭೇಟಿಯನ್ನು ಕೊಟ್ಟಿತ್ತು. ಸೊ ಆ ಸಂದರ್ಭದಲ್ಲಿ ಅಲ್ಲೂ ಕೂಡ ಸರಿಯಾದ SOPಗಳು ಇಲ್ಲ ಅನ್ನೋ ಮಾಹಿತಿಗಳು ಕೂಡ ಕೇಳಿ ಬಂದಿದ್ವು. ಹೀಗಾಗಿ ಇದರ ವಿರುದ್ಧ ಸರ್ಕಾರ ಒಂದು ಕಠಿಣ ಕ್ರಮವನ್ನು ಕೈಗೊಳ್ಳಬೇಕು. ಅದ್ರ ಜೊತೆಗೆ ರಿಯಾಬ್ ಸೆಂಟರ್ಗಳನ್ನು ಮಾಡಿದ್ರೆ ಅಲ್ಲಿ ಹೋದಂಥವ್ರಿಗೆ ಬೇಕಾಗಿರುವಂಥ ಅವರ ಆರೋಗ್ಯ ಇರ್ಬೋದು, ಮೆಡಿಕಲ್ ತಪಾಸಣೆಗಳನ್ನು ಮಾಡಿಸ್ತಾ ಇರುವಂಥದ್ದು, ಡೈಲಿ ರಿಪೋರ್ಟ್ಗಳನ್ನು ಬರ್ಕೊಳ್ಳುವಂಥ ಕೆಲಸಗಳನ್ನು ಮಾಡಬೇಕು. ಇದು ಯಾವುದನ್ನು ಮಾಡಲ್ಲ. ಈ ರೀತಿಯಾಗಿ ಚಿತ್ರಹಿಂಸೆಗಳನ್ನು ಕೊಟ್ಟು ಅವ್ರನ್ನ ಸಾಯಿಸ್ತಾರೆ ಅಂತೇಳಿ ಆರೋಪಗಳಿರುವಂಥದ್ದು. ಸದ್ಯ ಈ ಬಗ್ಗೆ ಮಾದನಾಯಕನಹಳ್ಳಿ ಪೊಲೀಸ್ ಠಾಣೆಯಲ್ಲಿ ಈ ವಾರದಲ್ಲಿ ಎರಡನೇ ಪ್ರಕರಣ ದಾಖಲಾಗಿರುವಂಥದ್ದು. ಪೊಲೀಸರು ಯಾವ ರೀತಿಯಾಗಿ ಕ್ರಮವನ್ನು ಕೈಗೊಳ್ತಾರೆ, ಅಂತಹ ರಿಹ್ಯಾಬ್ ಸೆಂಟರ್ನ ಮಾಲೀಕರು ಇರ್ಬೋದು, ಇಲ್ಲ ಅದನ್ನು ನಡೆಸುವಂಥವ್ರ ವಿರುದ್ಧ ಕ್ರಮ ಕೈಗೊಳ್ತಾರಾ, ಇಲ್ಲ ಅದನ್ನ ಮುಚ್ಚಿಸುವಂಥ ಕೆಲಸಗಳನ್ನ ಮಾಡ್ತಾರಾ? ಯಾಕಂತ ಹೇಳಿದ್ರೆ ಅದನ್ನು ಮಾಡದೆ ಹೋದರೆ ಸೊ ಹಣಕ್ಕೋಸ್ಕರ ಇವ್ರಿಗೆ ಒಡೆಯುವಂಥ ಕೆಲಸಗಳು ಮಾಡುವಂಥದ್ದು, ಈಗ ಪ್ರಾಣಗಳು ಹೋಗ್ತಾನೆ ಇರ್ತವೆ. ಹೀಗಾಗಿ ಅಂಥವ್ರ ವಿರುದ್ಧ ಮಾದನಾಯಕನಹಳ್ಳಿ ಪೊಲೀಸರು.
ಓಕೆ, thank you Santosh ಡೀಟೇಲ್ಸ್ಗೆ.